ಹಾಯ್ ಹಲೋ ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡೋಣ. ಇದು ಮೊನ್ನೆ ಪಕ್ಷದ ಭಾಗ 2 ಅಂತ ಹೇಳ್ಬೋದು, ಅಥವಾ ಪಾರ್ಟ್ 2 ಅಂತಲೇ ಹೇಳ್ಬೋದು. ಸೊ ಹಾಗಿದ್ರೆ ಬನ್ನಿ, ಇವತ್ತಿನ ವ್ಲಾಗಲ್ಲಿ ನಾನು ಏನೆಲ್ಲ ಅಡುಗೆ ಮಾಡಿದೆ ಅನ್ನೋದನ್ನು ತೋರಿಸ್ತೀನಿ.
ಪಾಯಸ ಮಾಡಿ ಆಯಿತು. ಪಾಯಸ ಮಾಡಿ ಬ್ರಾಹ್ಮಣರಿಗೆ ದಾನ ಕೊಟ್ಟು ಎಲ್ಲ ಮುಗೀತು. ಈಗ ಹಸ್ಬೆಂಡ್ ನಾನ್ ವೆಜ್ ತರ್ತಾರೆ, ರಾಘು ನಾನ್ ವೆಜ್ ತರಕ್ಕೆ ಹೋಗಿದ್ದಾರೆ. ಏನು ತರ್ತಾರೆ ಅಂತ ಗೊತ್ತಿಲ್ಲ, ಆದರೆ ನಾನ್ ವೆಜ್ ಮಾಡೋಕ್ಕೆ ಶುಂಠಿ ಬೆಳ್ಳುಳ್ಳಿ ಈರುಳ್ಳಿ ಎಲ್ಲ ಬೇಕೇ ಬೇಕಲ್ಲ. ಸೊ ಅದಕ್ಕೋಸ್ಕರ ಈರುಳ್ಳಿ ಬಿಡಿಸ್ಕೊತಾ ಇದ್ದೀನಿ, ಹಾಗೆ ಬೆಳ್ಳುಳ್ಳಿ ಶುಂಠಿ ಎಲ್ಲ ಬಿಡಿಸ್ಕೋಬೇಕು. ಸೊ ನೆಕ್ಸ್ಟು ಏನೆಲ್ಲ ಅಡುಗೆ ಮಾಡ್ತೀನಿ ಅನ್ನೋದನ್ನು ಸಹ, ಓಕೆನಾ?
ಸೊ ಎಲ್ಲ ಬಿಡಿಸ್ಕೊಂಡ್ಮೇಲೆ ರಾಗು ಮಟನ್ನು ಚಿಕನ್ನು ಮೊಟ್ಟೆ ಎಲ್ಲ ತಂದಿದ್ರು. ಸೊ ಇಲ್ಲಿ ಮಟನ್ನ ಬೇಯಕ್ಕೆ ಇಟ್ಟಿದ್ದೀನಿ ನಾನು, ಒಗ್ಗರಣೆ ಕೊಟ್ಟು. ಒಂದು ಕಡೆ ಮೊಟ್ಟೆನೂ ಸಹ ಬೇಯ್ತಾ ಇದೆ, ಇನ್ನೊಂದು ಕಡೆ ಕಬಾಬು ಸಹ ಕಲಿಸ್ಬೇಕು, ಕಬಾಬು ಸಹ ರೆಡಿ ಮಾಡ್ಕೋತಾ ಇದ್ದೀನಿ. ಸೊ ನೋಡಿ, ಎಲ್ಲ ಇನ್ನೊಂದು ಸಲ ವಾಶ್ ಮಾಡಿ ಮತ್ತೆ ಅದನ್ನು ಕಬಾಬ್ಗೆ ಕಲಿಸ್ಕೊಂಡೆ ನಾನು. ನಿಮ್ಮ ಮನೇಲೂ ಹೀಗೇನಾ? ಹಬ್ಬ ಇಲ್ಲ ಅಂದ್ರೂ ಪೂಜೆ ಮಾಡಲೇಬೇಕಲ್ವಾ ದೊಡ್ಡವ್ರಿಗೆ, ಅದಕ್ಕೋಸ್ಕರ ಪೂಜೆ ಮಾಡಿದ್ದಿದ್ದು ನಾವು. ಸೊ ಸದ್ಯಕ್ಕೆ ಇದು ನಮ್ಮ ಫ್ಯಾಮಿಲಿಗೆ ಮಾತ್ರ ಮಾಡಿರೋದ್ರಿಂದ ಸ್ವಲ್ಪನೇ ಮಾಡ್ಕೊಂಡ್ವಿ ನಾವು. ಸೊ ಮುಂದಿನ ವರ್ಷ ನಾನು ಚೆನ್ನಾಗಿ ಹಬ್ಬ ಮಾಡಿದಾಗ ಯಾವ ರೀತಿ ಮಾಡ್ತೀವಿ, ಏನೆಲ್ಲ ಮಾಡ್ತೀವಿ ಅನ್ನೋದನ್ನು ಸಹ ಕಂಪ್ಲೀಟಾಗಿ ನೆಕ್ಸ್ಟ್ ಇಯರ್ ತೋರಿಸ್ತೀನಿ.
ಎಲ್ಲಿ ತೋರಿಸು? ಪಿತ್ತಣದ ಚೂರು.
ಕೂತ್ಕೊಂಡೆ.
ಆಫ್ ಮಾಡಿ ಸ್ವಲ್ಪ.
ಒಂದು ಕಡೆ ಚಿಕನ್ನು ಕಬಾಬ್ಗೆ ಕಲಸಿಡ್ತಾ ಇದ್ದೀನಿ. ಕಬಾಬ್ಗೆ ಸ್ವಲ್ಪ ಒಂದು 20 minutes to 30 minutes ಕಲಸಿಟ್ರೆ ತುಂಬಾ ಚೆನ್ನಾಗಿ ಟೇಸ್ಟಾಗಿ ಬರುತ್ತೆ. ಆ ಒಂದು ಕಾರಣದಿಂದ ಈ ರೀತಿ ಕಲಿಸ್ತಾ ಇದ್ದೀನಿ ಅಷ್ಟೇ. ಇನ್ನೊಂದು ಕಡೆ ಚೀಕು ತುಂಬ ಅಳ್ತಾ ಇದ್ದ, ಅವನಿಗೂ ಹುಷಾರಿಲ್ದಿರೋ ಕಾರಣ ಈಗ ಎತ್ಕೊಂಡು ಅಡುಗೆ ಮಾಡ್ತಾ ಇದ್ದೀವಿ.
ಸುಮ್ಮನೆ ಇರಬೇಕು. ಏನು ಗೊತ್ತಾ ಫ್ರೆಂಡ್ಸ್, ನೋಡಿ ಇಲ್ಲಿ ಮಟನ್ ಸಾರು ಬೇಯ್ತಾ ಇದೆ, ಈ ಕಡೆ ಪೆಪ್ಪರ್ ಚಿಕನ್ ರೆಡಿ ಮಾಡ್ತಾ ಇದ್ದೀನಿ. ಸೊ ಬನ್ನಿ ಬನ್ನಿ, ಇಲ್ಲಿ ಮೊಟ್ಟೆ ಬೇಯಿಸಿದ್ದೀನಿ, ವೈಟ್ ರೈಸ್, ಸೊ ಜೊತೆಗೆ ಕಬಾಬ್ನ ಕಲಸಿಟ್ಟಿದ್ದೀನಿ. ನೋಡಿ ಸಾಕಲ್ಲ ಇದೆಲ್ಲ. ಈಗ ಪೂಜೆ ಮಾಡುವಂತಹ ಸರದಿ. ನೋಡಿ ನಮ್ಮ ಚೀಕು ಅಂತೂ ಬಿಡೋದೇ ಇಲ್ಲ. ಹಾಯ್ ಮಾಡಲಿ, ಹಾಯ್ ಮಾಡಲಿ.
ಅಲ್ಲಿ ಹಾಯ್ ಹಾಯ್ ಸುಕೇಶ. ಏಯ್, ಈಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ ಚೆನ್ನಾಗಿ ಫ್ರೈ ಮಾಡಿ ಪೆಪ್ಪರ್ ಚಿಕನ್ ಮಾಡ್ತಾ ಇದ್ದೀನಿ. ಸೊ ಫೈನಲಾಗಿ ಪೂಜೆ ಮಾಡಬೇಕಾದ್ರೆ ಸೊ ಹೇಗೆ ಮಾಡಿದೆ ಅನ್ನೋದನ್ನು ತೋರಿಸ್ತೀನಿ. ವೆರಿ ಸಿಂಪಲ್ ಇದು ಪೆಪ್ಪರ್ ಚಿಕನು. ಆನಿಯನ್ನು, ಹಸಿಮೆಣಸಿನ್ಕಾಯಿ ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಉಪ್ಪು, ಅರಿಶಿನದ ಪುಡಿ, ಕರಿಬೇವು ಎಲ್ಲ ಹಾಕಿ, ಇದಕ್ಕೆ ಮೇಯ್ನ್ ಇರೋದಂದರೆ ಪೆಪ್ಪರ್, ಅಂದರೆ ಮೆಣಸಿನ ಪುಡಿ, ಅದನ್ನು ಹಾಕಬೇಕು. ಸೊ ಈಗ ಚೆನ್ನಾಗಿ ಫ್ರೈ ಆಗೋಕ್ಕೆ ಬಿಡೋಣ ಒಂದೆರಡು ನಿಮಿಷ, ಓಕೆನಾ? ಸೊ ಎಲ್ಲ ಡಿಶಸ್ ರೆಡಿ ಮಾಡಾದಮೇಲೆ ನಾನು ನಿಮಗೆ ಪೂಜೆ ಮಾಡೋ ಟೈಮಲ್ಲಿ ಸಿಗ್ತೀನಿ.
ಅಡುಗೆ ಎಲ್ಲ ರೆಡಿ ಆಯಿತು. ಅಡುಗೆ ರೆಡಿ ಆಗೋಷ್ಟರಲ್ಲಿ ನಮ್ಮ ಚಿಕ್ಕನಾದ್ನಿಯ, ನಮ್ಮ ಬಾವಾಜಿ ಹಾಗೆ ಅವ್ರ ಮಗ ಎಲ್ಲನೂ ಸಹ ಬಂದರು. ನೋಡಿ, ಮಟನ್ ಸಾರು, ಕಬಾಬು, ಮೊಟ್ಟೆ, ವೈಟ್ ರೈಸು, ಪೆಪ್ಪರ್ ಚಿಕನು ಎಲ್ಲ ರೆಡಿ ಮಾಡಿ ಅವ್ರ ಮುಂದೆ ಇಟ್ವಿ. ಸೊ ಏನಪ್ಪ ಅಂತ ಹೇಳಿದ್ರೆ, ಅವರು ನಮ್ಮ ಚಿಕ್ಕನಾದ್ನಿನೂ ಗುರುವಾರ ಆಗಿರೋದ್ರಿಂದ ನಾನ್ ವೆಜ್ ತಿನ್ನಲ್ಲ. ಸೊ ಅದಕ್ಕೋಸ್ಕರ ಅವರು ಏನೂ ಇಲ್ಲ, ಬರೀ ಒಬ್ಬಟ್ಟು ಮಾತ್ರ ತಿಂದರು ಅಂತಲೇ ಹೇಳ್ಬೋದು. ಇಲ್ಲೆಲ್ಲ ಕಂಪ್ಲೀಟ್ ಸಂಜೆ ಪೂಜೆಗೆ ರೆಡಿ ಆಗ್ತಾಯಿತ್ತು. ಸೊ ಕಂಪ್ಲೀಟ್ ಸಂಜೆ ಪೂಜೆ ಮಾಡಾದಮೇಲೆ ಅವ್ರಿಗೂ ಸಹ ಧೂಪ ಎಲ್ಲ ಹಾಕಿ ಮತ್ತೊಮ್ಮೆ ಡೋರ್ನ ಕ್ಲೋಸ್ ಮಾಡಿ ಆಚೆ ಹೋಗುವಂತಹ ಪದ್ಧತಿಯೂ ಇದೆ. ಸೊ ಏನಪ್ಪ ಅಂತ ಹೇಳಿದ್ರೆ, ನಮ್ಮಲ್ಲಿ ನಾವು ವೆಜ್ನ ಮೇಲಿಡ್ತೀವಿ, ನಾನ್ ವೆಜ್ನ ನಾವು ಮೇಲೆ ಇಡಲ್ಲ. ಅಂದರೆ ಪಿತೃಗಳಿಗೆ ನಾವು ಮೇಲೆ ನಾನ್ ವೆಜ್ನ ಇಡಲ್ಲ, ಬರೀ ವೆಜ್ ಮಾತ್ರ. ನಾವು ವೆಜ್ ಅಡುಗೆನ ಎಲ್ಲ ಮಧ್ಯಾಹ್ನ ಸಮಯದಲ್ಲಿ ಮಾಡಿದಾಗ ಅದನ್ನು ನಾವು ಮೇಲಿಡುವಂತಹ ಪದ್ಧತಿ ಇದೆ. ಒಬ್ಬೊಬ್ಬರಲ್ಲಿ ಒಂದೊಂದು ರೀತಿ ಪದ್ಧತಿ ಇದೆ. ನೀವು ಹೀಗೇ ಇರಬೇಕು, ನೀವು ಹೀಗೇ ಮಾಡಬೇಕು, ಇಲ್ಲ ನಮ್ಮಲ್ಲಿ ಈ ಪದ್ಧತಿ ಇಲ್ಲ, ನೀವು ಯಾಕೆ ಮಾಡಿದ್ರಿ ಅಂತ ಅಲ್ಲ. ಸೊ ಒಂದೊಂದು ರೀತೀಲಿ ಒಬ್ಬೊಬ್ಬರು ಪೂಜೆ ಮಾಡ್ತಾರೆ. ಸೊ ಅದೇ ರೀತಿ ಒಬ್ಬೊಬ್ಬರು ಮನೇಲೂ ಒಂದೊಂದು ರೀತಿ ಪೂಜೆ. ನಾವು ಈ ರೀತಿಯೇ ಮಾಡೋದು, ಇಷ್ಟೇ ನಾವು ಮಾಡೋದು ಪ್ರತಿ ವರ್ಷವೂ ಸಹ. ಎಲ್ಲ ಸೇಮ್ ಇರುತ್ತೆ. ಬ್ರಾಹ್ಮಣರೊಬ್ಬರು ಮನೆಗೆ ಬರ್ತಾರೆ, ಅಡುಗೆಗಳು ಸ್ವಲ್ಪ ಎಕ್ಸ್ಟ್ರಾ ಆಗುತ್ತೆ ಅಷ್ಟೇ. ಅದು ಬಿಟ್ಟರೆ ಏನೂ ಚೇಂಜಸ್ ಇಲ್ಲ, ಎಲ್ಲ ಇದೇ ರೀತಿ ಇರುತ್ತೆ. ಸೊ ಬ್ರಾಹ್ಮಣರು ಬಂದಾಗ ಇರುತ್ತಲ್ಲ ಪೂಜಾ ಪದ್ಧತಿಗಳು, ಅದೆಲ್ಲ ಇರುತ್ತೆ. ನಮ್ಮ ಮನೆಗೆ ಬ್ರಾಹ್ಮಣರು ಬರ್ತಾರೆ. ಸೊ ಕೆಲವೊಂದು ಕಡೆ ಏನಪ್ಪ ಅಂತ ಹೇಳಿದ್ರೆ ಯಾರೂ ಬ್ರಾಹ್ಮಣರು ಬರಲ್ಲ, ಅವರೇ ಪೂಜೆ ಮಾಡ್ಕೋತಾರೆ ಹೀಗೆ. ಸೊ ಒಬ್ಬೊಬ್ಬರ ಮನೇಲೂ ಒಂದೊಂದು ರೀತಿ ಪದ್ಧತಿ ಇರುತ್ತೆ ಅಷ್ಟೇ. ಸೊ ಪಕ್ಷ ಅಂತಲೇ ಅಲ್ಲ, ಎಲ್ಲ ರೀತಿಯಂತಹ ಶುಭ ಕಾರ್ಯ ಆಗಿರ್ಬೋದು, ಪ್ರತಿಯೊಂದೂ ಸಹ ಅದೇ ರೀತಿ ಇರುತ್ತೆ. ಎಲ್ಲ ಕಡೆ ಒಂದೇ ಪದ್ಧತಿ, ಒಂದೇ ರೀತಿ, ಒಂದೇ ಇರಲ್ಲ. ಎಲ್ಲರ ಮನೇಲೂ ಸಹ ಬೇರೆ ಬೇರೆ ರೀತಿ ಇರುತ್ತೆ. ಈಗ ಎಲ್ಲರೂ ಪೂಜೆ ಮಾಡಿ ಆಯಿತು, ಮಂಗಳಾರತಿನೂ ಸಹ ಮಾಡ್ತಾಯಿದ್ವಿ. ಸೊ ಕಂಪ್ಲೀಟಾಗಿ ಇದು ಸಂಜೆ ಪೂಜೆ ಆಲ್ಮೋಸ್ಟು 5:30, 5:45 ಆಗಿತ್ತು. ಅಷ್ಟರಲ್ಲಿ ನಾನು ಅಡುಗೆ ಎಲ್ಲ ರೆಡಿ ಮಾಡಿದ್ದೆ. ಏನಪ್ಪ ಅಂತ ಹೇಳಿದ್ರೆ, ನಾನ್ ವೆಜ್ ತಿನ್ನೋ ಹಾಗಿದ್ರೆ ಎಲ್ಲರೂ ನಮ್ಮ ನಾದಿನಿನೂ ಸಹ ಬಂದು ಹೆಲ್ಪ್ ಮಾಡೋರು. ಅವತ್ತು ಗುರುವಾರ ಆಗಿರೋದ್ರಿಂದ ನಾನ್ ವೆಜ್ ತಿನ್ನಲ್ಲ, ಅವರು ಮುಟ್ಟೋದು ಇಲ್ಲ, ಅದಕ್ಕೋಸ್ಕರ ಎಲ್ಲ ನಾವೇ ರೆಡಿ ಮಾಡಿಕೊಂಡು ಮಾಡಿದಷ್ಟೇ. ಸೊ ಹಾಗೆ ಮಂಗಳಾರತಿನೂ ಸಹ ಆಯಿತು.
ಕೊನೆಗೆ ಮಂಗಳಾರತಿ ಆದಮೇಲೆ ಪೂಜೆನೂ ಸಹ ಸಲ್ಲಿಸಿ ಈಗ ಆಚೆ ಡೋರ್ ಹಾಕಿ ಹೋಗುವಂಥ ಸಮಯ. ಅದೊಂದು ಪದ್ಧತಿ ಇದೆ ಅಲ್ವಾ, ದೊಡ್ಡವ್ರು ಬಂದು ಮನೆಯಲ್ಲಿ ನಾವು ಮಾಡಿರುವಂತಹ ಪ್ರಸಾದಗಳನ್ನ ತಿಂತಾರೆ ಅಂತ. ಸೊ ಅದೇ ರೀತಿ ಪದ್ಧತಿ ನಮ್ಮಲ್ಲೂ ಸಹ ಇದೆ. ಏನಪ್ಪ ಅಂತ ಹೇಳಿದ್ರೆ ಪ್ರತಿಯೊಬ್ಬರೂ ಸಹ ಏನಂದರೆ ಎಲ್ಲನೂ ಒಳ್ಳೆಯದಾಗಲಿ ಅಂತಲೇ ಆಶಿಸೋದು. ಅದೇ ರೀತಿಯೂ ಸಹ ಏನೇ ಪೂಜೆ ಮಾಡಲಿ, ಹಿರೀಕರದಾಗಿರ್ಬೋದು ಅಥವಾ ದೇವಿದಾಗಿರ್ಬೋದು ಅಥವಾ ಮತ್ತೊಂದು ಏನೇ ಒಂದು ಹಬ್ಬ ಮಾಡಿದ್ರೂ ಸಹ ಎಲ್ಲರಿಗೂ ಒಳ್ಳೆಯದಾಗಲಿ ಅಂತಲೇ ಮಾಡೋದು. ಸೊ ಅದೇ ರೀತಿ ಈ ಹಬ್ಬನೂ ಸಹ ಅಷ್ಟೇ. ಸೊ ಸದ್ಯಕ್ಕೆ ಈಗ ನೋಡಿ ಎಲ್ಲ ಪೂಜೆ ಎಲ್ಲ ಮುಗೀತು, ಪ್ರತಿಯೊಬ್ಬರು ಸಹ ಧೂಪನೂ ಸಹ ಹಾಕ್ತಾಯಿದ್ದೀವಿ. ನನಗಂತೂ ಅವತ್ತಿನ ದಿನ ಸಾಕು ಸಾಕಾಗೋಗಿತ್ತು, ಒಂದೇ ದಿನ ಎಲ್ಲ ಮಾಡಿದ್ರಿಂದ. ಸೊ ಕಂಪ್ಲೀಟಾಗಿ ಟಯರ್ಡ್ ಆಗೋಗಿತ್ತು ಅಂತಲೇ ಹೇಳ್ಬೋದು. ಆ ಕಡೆ ಚೀಕುಗೂ ಹುಷಾರಿರಲಿಲ್ಲ. ಸೊ ಹಿಂದೆ ಹಿಂದೆ ಇದೇ ಆಗೋಗಿದೆ, ಒಂದು ವಾರದಿಂದ ಸಾಕು ಸಾಕಾಗ್ಬಿಟ್ಟಿದೆ ಅಂತಲೇ ಹೇಳ್ಬೋದು. ಸೊ ಈಗ ಎಲ್ಲ ಸ್ವಲ್ಪ ಆರಾಮಾಗಿರೋದ್ರಿಂದ ಇವತ್ತು ಈ ಒಂದು ವೀಡಿಯೋನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿಲ್ಲ, ಪ್ರತಿಯೊಬ್ಬರು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಅಂತ ಹೇಳ್ತಾ, ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಬಟನ್ನ ಪ್ರೆಸ್ ಮಾಡಿ. ನಾನು ಹಾಕುವಂತಹ ವೀಡಿಯೋ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಆಗ ನೀವು ಪ್ರತಿಯೊಂದು ವೀಡಿಯೋನೂ ಸಹ ಮೊದಲು ನಾನು ಹಾಕ್ದಾಗಲೇ ನೀವು ನೋಟಿಫೈ ಆಗಿ ನೋಡ್ಬೋದು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಅಷ್ಟೇ ಅಲ್ಲದೆ ನಮ್ಮ ಚಾನಲ್ಗೆ ಯಾರಾದರೂ ಮೆಂಬರ್ಶಿಪ್ ತೊಗೋಬೋದು ಆ ಚಾನಲಲ್ಲಿ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಅವರೂ ಸಹ ತೊಗೋಬೋದು. ಇಷ್ಟ ಇದ್ದಲ್ಲಿ ತೊಗೊಳ್ಳಿ, ಬಲವಂತ ಅಂತೂ ಯಾರಿಗೂ ಇಲ್ಲ, ಬಲವಂತ ಮಾಡಿದ್ರು ನೀವು ತೊಗೋಬೇಕಲ್ಲ ಅಲ್ಲ. ಸೊ ಅದೇ ರೀತಿ ಈಗ ಎಲ್ಲ ಪೂಜೆ ಮುಗೀತು. ಹೀಗೆ ನೋಡಿ ಡೋರ್ ಹಾಕಿ ನಾವು ಹೊರಗಡೆ ಬಂದ್ವಿ. ಸೊ ಅದೊಂದು ಪದ್ಧತಿ ಇರುತ್ತಲ್ಲ, ಡೋರ್ ಹಾಕಿ ಆಚೆ ಬಂದು ದೊಡ್ಡವರೆಲ್ಲ ತಿಂತಾರೆ ಅನ್ನುವಂತಹ ಒಂದು ಸಂಪ್ರದಾಯ ಅದು. ಸೊ ಇದು 5 ಮಿನಿಟ್ಸ್ ಆದಮೇಲೆ ಈ ರೀತಿ ಹೇಳಿ ಇದು ಮಾಡ್ತಿರೋದು. ಸೊ ಅದನ್ನೆಲ್ಲ ಟಾಪಿಕ್ ಹಾಕ್ಬೋದಿತ್ತು, ಬಟ್ ಏನಂತ ಹೇಳಿದ್ರೆ ನಾವು ಬೇರೆ ಇದರಲ್ಲಿ ಮಾತಾಡಿರೋದ್ರಿಂದ ಸೊ ಅರ್ಥ ಆಗಲ್ಲ ಅಲ್ಲ, ಅದಕ್ಕೋಸ್ಕರ ನಾನೇ ಇಲ್ಲಿ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಸೊ ಸದ್ಯಕ್ಕೆ ಪೂಜೆ ಎಲ್ಲ ಮುಗೀತು, ಪ್ರಸಾದ ತಿನ್ನಬೇಕಲ್ವಾ. ಸೊ ಸ್ವೀಟ್ಸ್ ಕೊಡ್ತಾಯಿದ್ದಾನೆ ಉಲ್ಲಾಸು. ಆಲ್ರೆಡಿ ಸ್ವೀಟ್ಸ್ ಅರ್ಧಕ್ಕರ್ಧ ಖಾಲಿಯಾಗಿತ್ತು, ಆದರೂ ಪರವಾಗಿಲ್ಲ ಅಂತ ಹೇಳಿ ಸೊ ಮತ್ತೆ ಸ್ವೀಟ್ಸ್ನ ಸಂಜೆ ಪ್ರಸಾದವಾಗಿ ತಗೋತಾ ಇದ್ವಿ. ಫುಲ್ ಧೂಪ ಹಾಕಿರೋದ್ರಿಂದ ಮನೆಯೆಲ್ಲ ಈ ರೀತಿ ಕತ್ಲೆ ಕತ್ಲೆ ಆಗೋಗಿತ್ತು ಅಂತಲೇ ಹೇಳ್ತಾ ಸದ್ಯಕ್ಕೆ ಈ ಒಂದು ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನೋಡಿ ಅತ್ತೆ ಅಳಿಯ ಜೊತೆಲಿ ಫುಲ್ ಖುಷಿಯಾಗಿ ಟೈಮ್ ಸ್ಪೆಂಡ್ ಮಾಡ್ತಾ ಇರೋಷ್ಟು ಸಮಯ. ಸದ್ಯಕ್ಕೆ ಇವತ್ತು ಈ ಲಾಗ್ನ ಮುಗಿಸ್ತಾ ಇದ್ದೀನಿ. ಮತ್ತೆ ಮುಂದಿನ ಲಾಗಲ್ಲಿ ನಿಮ್ಮೆಲ್ರಿಗೂ ಮೀಟ್ ಮಾಡ್ತೀನಿ. ಅಲ್ಲಿವರೆಗೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಕೊಟ್ಟು ನೋಡಿ ಅಂತ ಹೇಳ್ತಾ love you all, tata, take care, bye.